ವೀಕ್ಷಕರೇ ನಮಸ್ಕಾರ. Bigg Boss Kannada season 11ರ ಮೊದಲ ವಾರದ ವೀಕೆಂಡ್ ಬಂದಿದೆ. kiccha Sudeep ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೂಡ ಕೊಟ್ಟಿದ್ದಾರೆ. ಅಲ್ಲಿರುವಂತಹ ಯಾವೆಲ್ಲ ಸ್ಪರ್ಧೆಗೆ ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನು ತೆಗೆದುಕೊಳ್ತಾರೆ ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಮೊದಲಿಗೆ kiccha Sudeep ಅವರು ಎಂಟ್ರಿ ಕೊಟ್ಟ ನಂತರ ಜಗದೀಶ್ ಅವರಿಗೆ ಸಿಕ್ಕಾಪಟ್ಟೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬಿಗ್ ಬಾಸ್ಗೆ ಆವಾಜನ್ನ ಹಾಕ್ತೀರಾ, ಏನ್ ಅನ್ಕೊಂಡಿದ್ದೀರಾ ನೀವು? ಈ ವೇದಿಕೆಗೆ ತನ್ನದೇ ಆಗಿರುವಂತಹ ಗೌರವ ಇದೆ. 10 ವರ್ಷಗಳ ಕಾಲ ಈ ವೇದಿಕೆಯನ್ನು ನಾನು ನಡೆಸ್ಕೊಟ್ಟು ಬಂದಿದ್ದೇನೆ. ಹೀಗಿರುವಾಗ ನೀವು ಕೇವಲ ಒಂದೇ ದಿನದಲ್ಲಿ ಈ ಒಂದು ಬಿಗ್ ಬಾಸ್ ಬಗ್ಗೆ ಅವಹೇಳನಕಾರಿಯಾಗಿರುವಂತಹ ಮಾತುಗಳನ್ನ ಆಡ್ತಿದ್ದೀರಾ ಅಂತ ಹೇಳಿ kiccha Sudeep ಅವರು ಸಿಕ್ಕಾಪಟ್ಟೆ ಗರಂ ಆಗಿದ್ದಾರೆ. ಇನ್ನು ಜಗದೀಶ್ ಲಾಯರ್ ಏನೇ ಮಾತಾಡಿದ್ರು ಕೂಡ kiccha Sudeep ಅವ್ರ ಮುಂದೆ ಫುಲ್ ಸೈಲೆಂಟ್ ಆಗಿದ್ದಾರೆ ಅನ್ನಿಸ್ತಾ ಇದೆ. ಮತ್ತೊಂದು ಕಡೆ ಉಳಿದಂತಹ ಸ್ಪರ್ಧಿಗಳು ಕೂಡ kiccha Sudeep ಅವರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಒಟ್ಟಿನಲ್ಲಿ kiccha Sudeep ಅವರು Lawyer Jagadish ಅವ್ರಿಗೆ ಸಿಕ್ಕಾಪಟ್ಟೆ ತರಾಟೆಗೆ ತೆಗೆದುಕೊಂಡಿದ್ದಾರೆ, ಸಿಕ್ಕಾಪಟ್ಟೆ ಕೋಪವನ್ನ ಮಾಡ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗ ನೀವು ಹೇಗಿದ್ರಿ, ನನ್ನ ಜೊತೆ ಮಾತನಾಡುವಾಗ ಹೇಗಿದ್ರಿ, ಬಿಗ್ ಬಾಸ್ ಮನೆ ಒಳಗಡೆ ಹೋದ್ಮೇಲೆ ಎರಡೇ ದಿನಕ್ಕೆ ನಿಮ್ಮ ಬಣ್ಣ ಬಯಲಾಗ್ತಾ ಇದೆ, ಆಮೇಲೆ ನಿಮ್ಮನ್ನ ಎದುರಾಕೊಂಡು ಬಿಗ್ ಬಾಸ್ ನ ನಡ್ಸಕ್ಕಾಗಲ್ಲ ಅಂತ ಹೇಳ್ತೀರಾ, ಅದೇನ್ ಮಾಡ್ತೀರಾ ಮಾಡ್ಕೊಳ್ಳಿ, ನಾವು ನಡೆಸ್ತೀವಿ ಅಂತ kiccha Sudeep ಅವರು ಖಡಕ್ ಆಗಿರುವಂತಹ ವಾರ್ನ್ ಗಳನ್ನ ಕೊಟ್ಟಿದ್ದಾರೆ. ವೀಕ್ಷಕರೇ, ಈ ಒಂದು ಗಳಿಗೆಗೆ ನೀವೆಲ್ಲ ಕಾಯ್ತಾ ಇದ್ರಿ ಅನ್ಸುತ್ತೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.